ಕೇಜಲ್ಲಿ ಇಟ್ಕೊಂಡು ಆ ಥರ ಗೂಡ್ ಥರ ಮಾಡಿ ಅದಕ್ಕೆ ಹಿಂಸೆ ಥರ ಮಾಡ್ತಾರೆ. ನಾನು ಆ ಥರ ಮನೆ ಕೊಡೋದೇ ಇಲ್ಲ.
ಓಕೆ ಓಕೆ.
ಒಂದೊಂದು ಸೆಲೆಬ್ರಿಟೀಸು ಇಲ್ಲ ಒಂದೊಂದು ಮಿನಿಸ್ಟರ್ಸು ಆ ಥರ ಹೈ ಎಂಡ್ ಮನೆಯವ್ರಿಗೆ ನಾನು ಹಂಗೆ ಫ್ರೀಯಾಗಿ ಕೊಟ್ಬಿಡ್ತೀನಿ.
ನಿಧಾನ ನಿಧಾನ.
ಅವ್ರು ಸಾಕೊಳ್ತಾರೆ. ನಾನು ಒಂದು ಫಂಕ್ಷನ್ ಹಿಂಗೆ ಹಿಡ್ಕೊಂಡು ಹೋಗ್ಬಿಟ್ಟು 2.5 ಲಕ್ಷ ಚಾರ್ಜ್ ಮಾಡಿ ಲಾಭ ಮಾಡ್ಕೊಳ್ತೀನಿ. ಅದನ್ನ ಬಂದು 10,000ಕ್ಕೆ ಬಾಡಿಗೆಗೆ ತರ್ತಾರೆ ಅಂತ ಒಂದು ಯಾವುದೋ ಒಂದು ಕಿತ್ತೋಗಿರೋ ಚಾನಲ್, ಒಂದೇ ಒಂದು ಚಾನಲ್ ಮಾತ್ರ ಹಂಗೆ ಮಾತಾಡೋದು.
ಓಕೆ.
ಅವರೊಬ್ರಿಗೆ ಬೈತಾರೆ. ಆಮೇಲೆ ಇನ್ನು ಯಾವ ಚಾನಲ್ ಅವರು ಎಲ್ಲರೂ ಒಳ್ಳೆಯವರು.
ನನಗೆ ಅದೊಂದು ಕ್ಯೂರಿಯಾಸಿಟಿ ಇತ್ತು ಸರ್.
ಹಾಂ ಸರ್.
ಅಂದರೆ ಆ ನಾಯಿಗಳಿಗಿರೋ ಪುಣ್ಯ ನಮ್ಗಿಲ್ವಲ್ಲಪ್ಪ, ಅವೇನು ಅದು ಎಂಥ ಬಂಗ್ಲೆಲಿ ಇರ್ಬೋದು ಅಂತ.
ಅಲ್ಲ, ಬಂಗ್ಲೆನೇ ಸರ್.
ಹಾಂ ಹಾಂ.
ಇವಾಗ 1 ಎಕರೆ ಅಷ್ಟು ದೊಡ್ಡ ಮನೇಲೇ ಬಿಟ್ಟಿರೋದು. ಒಂದ್ ಮನೆ 1 ಎಕರೆಯಲ್ಲಿ ಇದೆ ಸರ್. ಅಂತ ಮನೆ
ಅಂದರೆ ನಮ್ಗೆ ಈಗ ನಾಯಿ ಸಾಕೋರು ಅಂದರೆ 10 20 ನಾಯಿಗಳಿರ್ತಾವಲ್ಲ ಸರ್.
ಒಂದು ಸ್ವಲ್ಪ ಆ ಕಡೆ ಹೋಗಕ್ಕೆ ಹೇಳಿ ನವೀನ್ ಸರ್ಗೆ.
ಆ ಥರ ಇಟ್ಟೇ ಇಲ್ಲ ಸರ್.
ಹಾಂ, ಆ ಥರ ಅಂದರೆ ನಮ್ಮ ಮೈಂಡ್ಗೆ ಹಂಗೆ ಬರುತ್ತೆ.
ಆ ಥರ ಬ್ರೀಡರ್ ಥರ ಇಟ್ಟೇ ಇಲ್ಲ. ಇಲ್ಲ ಇಲ್ಲ, ಹಂಗಿಲ್ಲ.
ಹಾಂ.
ಬ್ರೀಡರ್ನ ಸ್ಟಾಪ್ ಮಾಡಿ 10 ವರ್ಷ ಆಯ್ತು ಸರ್. 10 ವರ್ಷದಿಂದ ನನ್ನ ಮನೆ ಮೇಲೆ 50 ನಾಯಿ ಸಾಕಿದ್ದೆ ಸರ್. ಮನೆ ಮೇಲ್ಗಡೆನೆ 50 ನಾಯಿ ಸಾಕಿದ್ದೆ. ಅದು ಈಗ ಒಂದು ನಾಯಿನೂ ಇಲ್ಲ, ನೆಮ್ಮದಿಯಾಗಿದ್ದೀನಿ ನೋಡಿ. ಕಣ್ಗಿಣ್ಣು ಏನು ಬ್ಲ್ಯಾಕ್ ಆಗಿಲ್ಲ, ನರಿಗೆ ಬಂದಿಲ್ಲ.
ಓಕೆ.
ಯಾಕಂದ್ರೆ ಮನೇಲಿ 50 ನಾಯಿ ಇದ್ರೆ ಎಲ್ಲ ವೀಕ್ ಆಗ್ಬಿಡ್ತೀವಿ ಸರ್. ಅದನ್ನೇ ನೋಡಿಕೊಂಡು ಒಂದು ಊರಿಗೆ ಹೋಗಂಗಿಲ್ಲ, ಹಿಂಗೆ ಫಂಕ್ಷನ್ಗೆ ಬರಂಗಿಲ್ಲ, ಏನು ಮಾಡೋಕ್ಕೆ ಆಗಲ್ಲ. ಈಗೆಲ್ಲ ಕೊಟ್ಬಿಟ್ಟು ಮನೇಲಿ ಒಂದು ನಾಯಿಯೂ ಇಟ್ಟಿಲ್ಲ, ನೆಮ್ಮದಿಯಾಗಿದ್ದೀನಿ ಸರ್.
ನವೀನ್ ಸರ್ಗೊಂದು ಕೊಡಿ ಸರ್, ಗಿಫ್ಟ್ ಮಾಡಿ ಸರ್.
ಖಂಡಿತ ಕೊಡ್ತೀನಿ ಸರ್.
ಬೇಡ ಸರ್, ಸರ್ ಬೇಡ ಸರ್, ಬೇಡ ಸರ್.
ನಾಳೆನೇ ಕಳ್ಸ್ಕೊಡ್ತೀನಿ ಸರ್, ನಾಳೆನೇ ಕಳ್ಸ್ಕೊಡ್ತೀನಿ ಸರ್.
ನಿಮ್ಮ ನಾಯಿಗಳನ್ನ ಸಾಕುವಷ್ಟು ಶಕ್ತಿ ನಮ್ಗಿಲ್ಲ ಸರ್.
ಸರ್, 0 ರುಪೀಸಲ್ಲಿ ಸಾಕೋದು ಹೇಳ್ಕೊಡ್ತೀನಿ ಸರ್. ಕೋಳಿ ಅಂಗಡಿಯವ್ರ ಪರಿಚಯ ಇದ್ರೆ ಸಾಕು ಸರ್.
ಹಾಂ.
ಓ.
ಕೋಳಿ ಅಂಗಡಿಯವ್ರ ಪರಿಚಯ ಇದ್ರೆ 0 ರುಪೀಸಲ್ಲಿ ಸಾಕ್ಬೋದು ಸರ್.
ಓಕೆ.
ಅಲ್ಲಿ ನೆಕ್ಕೆಲ್ಲ ಅವರು ಹೋಟ್ಲವ್ರಿಗೆ ಹೊಡಿತಾರಲ್ಲ ಸರ್, ಅವ್ರಿಗೆ ಕೊಡಲ್ಲ,
ಹಾಂ ಹಾಂ.
ಹ್ಞೂ ಹ್ಞೂ
ಅದೆಲ್ಲ ಬಿಸಾಕ್ತಾರೆ. ಅದನ್ನು ನೀವು ಹೇಳಿ ಇಟ್ಬಿಟ್ರೆ ಅವರು ಎತ್ಕೊಟ್ಬಿಡ್ತಾರೆ. ನೀವು ತಂದು ಅದನ್ನು ಡೀಪ್ ಫ್ರೀಸಲ್ಲಿ ಇಟ್ಕೊಂಡು ದಿನಕ್ಕೆ ಎಷ್ಟೆಷ್ಟು ಕೆಜಿ ಬೇಕೋ ಅಷ್ಟು ಹಾಕ್ಬೋದು. ದಿನ ಅಲ್ಲಿ ಹೋಟ್ಲು ವೇಸ್ಟೇಜೇನೆ ನಿಮಗೆ 80 ಕೆಜಿವರೆಗೂ ಸಿಗೋದು ಒಂದು ಕೋಳಿ ಅಂಗಡಿಲಿ.
ಹ್ಞೂ ಹ್ಞೂ.
ನೀವು ಸಂಡೇಸ್ ಮಾತ್ರ
ಈಗ ಸರ್, ಅಷ್ಟು ಕಾಸ್ಟ್ಲಿ ನಾಯಿಗಳಿಗೂ ಇದೇ ಊಟನಾ ಮಾಮೂಲಿ?
ಸರ್. ಅದಕ್ಕೇನಾದ್ರು ಚಿನ್ನದ ಬಿಡಿಂಗ್ ಇರುತ್ತಾ ಸರ್?
ಇಲ್ಲ ಇಲ್ಲ, ಹಂಗಲ್ಲ.
ಈಗ ಸ್ಟ್ರೀಟ್ ಡಾಗು ಅದೇನೆ ಅದು ಸರ್.
ಅದಕ್ಕೊಂದು ರಾಯಲ್ ಕೆನಾಲ್ಲು ಅಂತೆಲ್ಲ ಕಾಸ್ಟ್ಲಿ ಫುಡ್ಗಳು ಬರ್ತಾವಲ್ಲ ಸರ್.
ಈಗ ಸರ್ ಅದೆಲ್ಲ ಹಾಕಿದ್ರೆ ಬೇಗ ಹೊಗೆ ಹಾಕೋಬಿಡುತ್ತೆ ಸರ್. ಅದರಲ್ಲಿ ಸ್ಟೆರಾಯ್ಡ್ಸ್ ಇರುತ್ತೆ, ಬೇಗ ಗ್ರೋತ್ ಬರುತ್ತೆ. ಒಂದು 5 to 6 years ಒಳಗೆ ಏನೋ ಒಂದು ಕಾಯಿಲೆ ಬಂದು ಸತ್ತೋಗುತ್ತೆ. ನೀವು ನ್ಯಾಚುರಲ್ ಹಸಿ ಚಿಕನ್, ರಾ ಚಿಕನ್ ಹಾಕಿದ್ರೆ 15, 16, 17 ವರ್ಷದವರೆಗೂ ಇರುತ್ತೆ ಸರ್. ಯಾವ ಕಾಯಿಲೆನೂ ಬರಲ್ಲ.
ಹಾಂ, ಆಗಲಿ sir.
ಹಾಂ sir.
Nice to meet you sir. ಖುಷಿ ಆಯಿತು ಸರ್.
ಅಲ್ಲ, ನಾನು ನೋಡ್ತಾ ಇರ್ತೀನಿ ಸರ್ ನಿಮ್ಮನ್ನ, ಅವಾಗಿಂದ ನೋಡ್ತಾ ಇದ್ದೀನಿ. ಆದರೆ ಸಿಂಗರ್ ಅಂದ್ರೆ ಸಡನ್ ಆಗ್ತಾ ಇಲ್ಲ. ಬಿಗ್ ಬಾಸ್ ಅಂದ್ರೆ ಅವಾಗ ಗೊತ್ತಾಯ್ತು.
ಬನ್ನಿ ನವೀನ್ ಬ್ರೋ.
ಹಾಂ, ಬಂದೆ ಸರ್.
ಆಯ್ತು ಸರ್, ಬನ್ನಿ.
ಬನ್ನಿ.